ರಾಮ
ಹಾಂ ಹಾಂ
ಶಂಕರಬಾವ, ಇಂದು ಎಷ್ಟು ಜನಕ್ಕೆ ಮಕರ ಸಂಕ್ರಮಣೋತ್ಸವದ ಅಡುಗೆಯ ವ್ಯವಸ್ಥೆ?
ಎರಡು ಸಾವಿರ
ಜನಕ್ಕೆ ಎಂತೆಲ್ಲ ಐಟಮ್ ಮಾಡಿದ್ದೀರಿ?
ಉಪ್ಪಿನಕಾಯಿ ಪಲ್ಯ, ಸಾರು, ಗಸಿ, ಸಾಂಬಾರು, ಪಾಯಸ.
ಹಾಂ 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 ಹಾಂ. ಇದು
ಅದು ಸಾರು.
ಸಾರು, ಗ ಇದು ಸಾಂಬಾರು. ಅಕ್ಕಿ ಎಷ್ಟು ಕಿಲೋ ಹಾಕಿದ್ರಿ?
ಅಕ್ಕಿ ಈಗ ಒಂದೂವರೆ ಕ್ವಿಂಟಲ್ ಆತು.
ಒಂದೂವರೆ ಕ್ವಿಂಟಲ್ ಅಥವಾ ಒಂದೂವರೆ ಕ್ವಿಂಟಲ್ ಹೇಳಿದ್ರೆ ಅಂದಾಜು ಒಂದು ಸಾವಿರದ ಆರುನೂರು ಜನ ಉಂಗು.
ನೂರು ಒಂದು ಸಾವಿರ ಆರುನೂರು ಉಂಟು.
ಹಾಂ, ಮತ್ತು ಬೇಕಾದರೆ ಸೇರಿಸಿ ಒಂಬತ್ತು.
ಪಾಪ
ಇದು ಬಂದವಕ್ಕೆ ಕುಡಿಯಲೆ ಪಾನಕ.
ಪಾನಕ.
ಇದು ನಮ್ಮ ಪಟ್ಟಾಜೆ ಭಾವ.
ಇಲ್ಲ, ಇದು ಗಸಿ.
ಮಜ್ಜಿಗೆ, ಇದು ಗಸಿ,
ಗಸಿ ಇದು ಅದು ಪಲ್ಯ,
ಉಪ್ಪಿನಕಾಯಿ, ಬಾಳೆಕಾಯಿ ಪಲ್ಯ,
ಬಾಳೆಕಾಯಿ ಪಲ್ಯ,
ಅಕ್ಕಿ ಪಾಯಸ.
ಅಕ್ಕಿ ಪಾಯಸ.
ಮತ್ತು ಅವಲಕ್ಕಿ ಎಷ್ಟು ಕಿಲೋ ಮಿಕ್ಸ್ ಮಾಡಿದಿರಿ?
ಅವತ್ತು ಅದೇ ತೊಂಬತ್ತು.
ತೊಂಬತ್ತು ಕಿಲೋ ಅವಲಕ್ಕಿ, ಮತ್ತು ಅದಕ್ಕೆ ನೂರಿಪ್ಪತ್ತು ಕಿಲೋ ಬೆಲ್ಲ.
ಹ್ಞೂ ನೂರಿಪ್ಪತ್ತು ಕಿಲೋ ಬೆಲ್ಲ.
ಸರಿ, ಮತ್ತು ತೆಂಗಿನಕಾಯಿ ನೂರಿಪ್ಪತ್ತು.
ನೂರಿಪ್ಪತ್ತು.
ಇದು ಪಲ್ಲ ಪೂಜೆಗೆ ಅನ್ನ ರೆಡಿಯಾದ್ದು.
ಅಪ್ಪು ಅಲ್ಲ ಮತ್ತೆ ಅನ್ನ ರೆಡಿ ಆಯ್ತು.
ಇದು ಅಕ್ಕಿ ಪಾಯಸ.
ಪಾಯಸ ಪಾಯಸ.
ಇವನ್ನ ಶಿವಶಂಕರ ಭಾವ
ಹಾಂ ಹಾಂ
ಅಡಿಗೆಗೆ ಬಂದದು. ಆಗಲಿ, ರಾಘವ ಮಾವನ ಕಾಣದ್ದದು ಒಂದು ರಜ್ಜ ನಮಗೆ ತೂಷ್ಣೆ ಕಾಣ್ತಾ ಇದ್ದಿಂದು.
ನಾಳೆ ಬತ್ತು.
ನಾಳಂಗೆ ಬತ್ತವು.
ಶಿವಶಂಕರ ಬಾವ ಅಂತ ಬೇಜಾರಲ್ಲಿದ್ದಂಗೆ ಕಾಣುತ್ತು ಅಂತ ಹೇಳಿ ಕುಮಾರ. ಅವಲಕ್ಕಿ ನಾಳಂಗೆ ಎಷ್ಟು ಜನಕ್ಕೆ ಏರ್ಪಾಡುವ?
ನಾಳಂಗೆ ಇನ್ನೂರೈವತ್ತರಿಂದ ಮುನ್ನೂರು.
ಇನ್ ಇನ್ನೂರೈವತ್ತು ಮೂರು ಐದು. ನಾಳಂಗೆ ಅವಿಲು ಏರ್ಪಾಡಿದ್ದ ಮೇಲಾರ ಮಾತ್ರ.
ಅವಿಲಿಲ್ಲ, ಮೇಲಾರ.
ಸಾರು ಸಾಂಬಾರು ಮೇಲಾರ ಪಾಯಸ.
ಸಾರು ಸಾಂಬಾರು ಮೇಲಾರ ಪಾಯಸ ಬಜ್ಜಿ
ಇಂದ್ರನ ಅಡಿಗೆಗೆ ಎರಡು ಸಾವಿರ ಜನ ಮಧ್ಯಾಹ್ನಕ್ಕೆ ಬಂದರೆ ಈ ಕಡೆ ಮುಗಿಗು.
ಮುಗಿದು.
ಈರುಳ್ಳಿಂಗ ವ್ಯವಸ್ಥೆ ಬೇರೆ ಆಯ್ತು.
ಈರುಳ್ಳಿ ವ್ಯವಸ್ಥೆ ಬೇರೆ ಬೇರೆ.
ಈರುಳ್ಳಿಂದು ಬಪ್ಪನಾಡು ಮೇಳದ ಆಟ.
ಬಪ್ಪನಾಡು ಮೇಳದ ಆಟ.
ಸರಿ, ಇನ್ನು ಗೋಳಿ ಬಜೆ ಚಾಯದ ಏರ್ಪಾಡು ಎಂತಾರಿದ್ದ?
ಇಲ್ಲ, ಅದು ಹತ್ತು ಸಂವತ್ಸರ ಆಟ.
ಹಾಂ, ಮತ್ತು ನಿನ್ನೆ ಮಧ್ಯ ಈರುಳ್ಳಿಂಗ ಎಷ್ಟು ಜನಕ್ಕೆ ಏರ್ಪಾಡು?
ನಿನ್ನೆ ಇನ್ನೂರೈವತ್ತು.
ಇನ್ನೂರೈವತ್ತು. ಸಾರು ಸಾಂಬಾರು ಪಾಯಸ ನಿನ್ನೆ ಎರಡುದು ಲಾಯಕ ಇದು ಆತ ಅಲ್ಲ, ಎಲ್ಲವೂ ಲಾಯಕ ಇದು.
ಹಾಂ ಹಾಂ.
ಪಾಯಸ ಸೂಪರ್ ಆಯಿತು, ಆ ಸೇಮಗೆ ಪಾಯಸ ಆಗಲಿ.
ಹಿಂದೂ ದೇವರ ಹಾಗೆ ನೆಲೆಸಿಕೊಂಡು ನಂಬಿ ಅಮ್ಮ.
ನಂಬಿಯಮ್ಮ ನಿಂಗೋಗೆ ನಿಂಗಳ ಒಟ್ಟಿಗೆ ಬಂದಂತಹ ಸಹಾಯಕರಿಂಗೆ ಬಳ್ಳಂಬೆಟ್ಟು ಪರಿವಾರ ಸಹಿತ ಶಾಸ್ತಾರ ಸ್ವಾಮಿ ಆಯುರಾರೋಗ್ಯ ಭಾಗ್ಯ ಆರೋಗ್ಯ ಕೊಟ್ಟು ನಿಂಗೋಗೆ ಎಂಥ ಬಪ್ಪಂಥ ವಿಪತ್ತನ್ನು ಕೂಡ ಹತ್ತಕ್ಕೆ ಹತ್ತು ಪರಿಹರಿಸಿ ನಿಂಗಳ ಶ್ರೇಯಸ್ಸಾಗಿ ನಡೆಸಿಕೊಟ್ಟು ಬಪ್ಪು ವರ್ಷ ಇದಕ್ಕಿಂತ ಹೆಚ್ಚಿನ ಸೇವೆ ಮಾಡುವ ಹಾಗೆ ಕರುಣಿಸಲು ಹೇಳಿ ಪರಿವಾರ ಸಹಿತ ಶಾಸ್ತಾರ ಸ್ವಾಮಿಲಿ ನಾನೊಂದು ಗುರಿಕಾರನಾಗಿ ನಿಂಗಳ ಹತ್ರ ನಿಂಗಳ ಬಗ್ಗೆ ಕೇಳಿಕೊಂಬಲ್ಲೆ.
ಹ್ಞೂ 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 ದೇವರ ದಯ.
ಹರೇ ರಾಮ.
ಆ ಮಾಣಿ ಬೇಡ.
ಸುಬ್ರಹ್ಮಣ್ಯ ಮಾಣಿ ಸುಬ್ರಹ್ಮಣ್ಯ ಅಂತ ಯಾರಾದ್ರೂ ಬೇಕಲ್ಲ ಸುಬ್ರಹ್ಮಣ್ಯ ಅಂತ ಹೇಳಿ ಗೊತ್ತಾಗ
ಅದು ನಮ್ಮ ಗ್ರೂಪ್ ಗ್ರೂಪಲ್ಲಿ ಹಾಕಿ ಆಯ್ತಾ ಮತ್ತೆ ಎಲ್ಲ ಯಾವ ದೇವಸ್ಥಾನ ದೇವಸ್ಥಾನ ಗ್ರೂಪಲ್ಲಿ ಹಾಕಿ ಆಯ್ತು.
ಸೆಟ್ ಮಾಡಿ ಆಗಬೇಕು. ಅದರಲ್ಲಿ ಕಟ್ಟು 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 ಉಂಟು, ಸೆಟ್ ಮಾಡಿ ಆಗಬೇಕು.
ಅದೆಲ್ಲ ಸೆಟ್ ಮಾಡಿ ಹಾಕಿ. ಹ್ಞೂ
ನಾನು ಮೊನ್ನೆ ಒಂದು ವರ್ಷಾಂತಿಕದ ಒಂದು ಅಡಿಗೆ ಹಾಕಿದ್ದೇನೆ ಬೆಳ್ತಂಗಡಿ ಅಂತ.
ಹ್ಞೂ
ಅದು ನೋಡಿದ್ದಾರೆ ಅವರು,
ಹ್ಞೂ ಹಾಗೆ ಖುಷಿಯಲ್ಲಿ ನೋಡಿದಾರ
ಅದು ಆರು ಲಕ್ಷ ಜನ ನೋಡಿದ್ದಾರೆ, ಆರು ಲಕ್ಷ. ಹ್ಞೂ, ಅವ ನೆಲ್ಲಿಕಲೆ ಆ ಕುಂಡಗಳಿದ್ದಾರಲ್ಲ ಅವರದ್ದು ಹಾಂ
ಅವ್ರಿಗೆ ಅವ್ರಿಗೆ ಖುಷಿ ಅಲ್ಲ, ಅವ್ರಿಗೆ ಖುಷಿ ಅಲ್ಲ, ಧರ್ಮಕ್ಕೆ ಏನೋ ಒಂದು ಪ್ರಚಾರ ಆಯ್ತು.
ಪ್ರಚಾರ ಹೇಗಿದೆ.
ಆರುಗಳ ಕಡೆ ಒಳ್ಳೆಯದು ಕಾಂಡೆ ಬೈದು ಫುಲ್.
ಪಲ್ಲ ಪೂಜೆಯ ಮಂಗಳಾರತಿ ಈಗ ನಡೀತಾ ಇದ್ದು.
ಜಾಸ್ತಿ ಅವಳು ಚೇಂಜ್ ಮಾಡೋದು ಎಲ್ಲ ಎಲ್ರಿಗೂ ಆಗ್ಲಿಕ್ಕಿಲ್ಲ. ಇಷ್ಟೊಂದು ಪಾತ್ರಗಳು ಅಲ್ಲಿ ಇಲ್ಲಿ ಹೇಗೆ ಮಾಡೋದು?
ಹಾಂ,
ನಮ್ಮ ಕಡೆಯ ಈಗೆಲ್ಲ ನೀವು
ನಮಃ ಓಂ ದೇವದೇವಾಯ ನಮಃ ಓಂ ತ್ರಿಲೋಚನಾಯ ನಮಃ ಓಂ ವಾಮದೇವಾಯ ನಮಃ ಓಂ ಮಹಾದೇವಾಯ ನಮಃ ಓಂ ವಟವೇ ನಮಃ ಓಂ ಪರಿವೃಢಾಯ ನಮಃ ಓಂ ಅಧೀಪಾಯ ನಮಃ ಓಂ ವಿಶ್ವರೂಪಾಯ ನಮಃ ಓಂ ವಿರೂಪಾಕ್ಷಾಯ ನಮಃ ಓಂ ವಾಗೀಶಾಯ ನಮಃ ಓಂ ಶ್ರೀಮತ್ಪರಾಯ ನಮಃ ಓಂ ಸರ್ವಪ್ರಮಾಣ ಸಂವಾದಿನೇ ನಮಃ ಓಂ ವೃಷಾಂಗಾಯ ನಮಃ ಓಂ ವೃಷವಾಹನಾಯ ನಮಃ ಓಂ ಈಶಾಯ ನಮಃ ಓಂ ಪಿನಾಕಿನೇ ನಮಃ ಓಂ ಖಟ್ವಾಂಗಿನೇ ನಮಃ ಓಂ ಚಕ್ರತೇಜಾಯ ನಮಃ ಓಂ ನಿರಂತರಾಯ ನಮಃ ಓಂ ಮನೋಮಯಾಯ ನಮಃ ಓಂ ಮಹಾಯೋಗಿನೇ ನಮಃ ಓಂ ಸ್ಥಿರಾಯ ನಮಃ ಓಂ ಬ್ರಹ್ಮಾಂಡೋದರೇ ನಮಃ ಓಂ ನಿತ್ಯನೇ ನಮಃ ಓಂ ಕಾಲಕಾಲಾಯ ನಮಃ ಓಂ ಕೃತ್ತಿವಾಸಸೇ ನಮಃ ಓಂ ಸುಖದಾಯ ನಮಃ ಓಂ ಪ್ರಣವಾತ್ಮಕಾಯ ನಮಃ ಓಂ ನಾಗಕುಲಾಯ ನಮಃ ಓಂ ಸುಚಕ್ಷುಷಾಯ ನಮಃ ಓಂ ದುರ್ವಾಸಸೇ ನಮಃ ಓಂ ಪುರಶಾಸನಾಯ ನಮಃ ಓಂ ಯುಗಾಯುಧಾಯ ನಮಃ ಓಂ ಸ್ಕಂದದುರವೇ ನಮಃ ಓಂ ಪರಮೇಶ್ವರಾಯ ನಮಃ ಓಂ ಪರಾಯಣಾಯ ನಮಃ ಓಂ ಅನಾದಿನಿಧನಾಯ ನಮಃ ಓಂ ಗಿರೀಶಾಯ ನಮಃ ಓಂ ವಿದ್ಯಾನವಾಯ ನಮಃ ಓಂ ಮುದೇವತೆ ನಮಃ ಓಂ ನೀಲಕಂಠಾಯ ನಮಃ ಓಂ ಲೋಕಸರ್ವೋತ್ತಮಾಯ ನಮಃ ಓಂ ಗುರವೇ ನಮಃ ಓಂ ದೇವಾಯ ನಮಃ ಓಂ ತ್ರಿಜಗತೆ ನಮಃ ಓಂ ನೀಲಕಂಠಾಯ ನಮಃ ಓಂ ಪರಶುಭೇ ನಮಃ ಓಂ ವಿಶಾಲಾಕ್ಷಾಯ ನಮಃ ಓಂ ಸರ್ವವ್ಯಾಪಾಯ ನಮಃ ಓಂ ಸುವೇಶಾಯ ನಮಃ ಓಂ ಸೂರ್ಯತಾಪನಾಯ ನಮಃ ಓಂ ಬ್ರಹ್ಮಧಾಮನೇ ನಮಃ ಓಂ ಕ್ಷಮಾಕ್ಷೇತ್ರಾಯ ನಮಃ ಓಂ ಭಗವತೆ ನಮಃ ಓಂ ಭಗನೇಂದ್ರವತೆ ನಮಃ ಓಂ ರುದ್ರಾಯ ನಮಃ ಓಂ ಪಶುಪತಯೇ ನಮಃ ಓಂ ಪ್ರಾಚ್ಯಾಯ ನಮಃ ಓಂ ಪ್ರಿಯಭಕ್ತಾಯ ನಮಃ ಓಂ ಪ್ರಿಯಂವದಾಯ ನಮಃ ಓಂ ದಾಂತಾಯ ನಮಃ ಓಂ ದಯಾಕರಾಯ ನಮಃ ಓಂ ದಕ್ಷಾಯ ನಮಃ ಓಂ ಕಪರ್ದಿನೇ ನಮಃ ಓಂ ಆಭಾಸನಾಯ ನಮಃ ಓಂ ಸ್ಮಶಾನನಿಲಯಾಯ ನಮಃ ಓಂ ಸತ್ಯನೇತ್ರಾಯ ನಮಃ ಓಂ ಲೋಕಕರ್ಮಣೇ ನಮಃ ಓಂ ಗುರುಮೂರ್ತಿಯೇ ನಮಃ ಓಂ ಮಹಾಕರ್ಮಣೇ ನಮಃ ಓಂ ಮಹೋಷಧಯೇ ನಮಃ ಓಂ ಉತ್ತರಸ್ಮೈ ಗೋಪತಯೇ ನಮಃ ಓಂ ಗೋಪ್ತ್ರೇ ನಮಃ ಓಂ ಜ್ಞಾನಾಜ್ಞಾನಸುವಾಸನಾಯ ನಮಃ ಓಂ ವಿಷ್ಣವೇ ನಮಃ ಓಂ ಶ್ರೀಮತಯೇ ನಮಃ ಓಂ
ಹರೇ ರಾಮ. ಬಳ್ಳಂಬೆಟ್ಟು ಶಾಸ್ತಾರ ದೇವಸ್ಥಾನದ ಮಕರ ಸಂಕ್ರಮಣ ಉತ್ಸವದ ಕಾರ್ಯಕ್ರಮದಲ್ಲಿ ಶತರುದ್ರಾಗಿ ಮಹಾಪೂಜೆಯ ಕಾರ್ಯಕ್ರಮ ಈಗ ವೇದಮೂರ್ತಿ ಶಿವಶಂಕರ ಭಟ್ ಕಲ್ಲುಕುಟ್ಟಿ ಮೂಲೆ ಇವರಿಂದ ನಡೀತಾ ಇದ್ದು. ಹರೇ ರಾಮ್. ಜಯತೆ ಏತಾವಂತೋ ವೈ ದೇವಾನಾಗುಂ ಸ್ವಾಹ ದಯಾಂ ಪ್ರಯಚ್ಛಂತಿ ते ರಾಜ್ಯಾಯ ದೇವಸು ರಾಜಾ ಭವತಿ ವೈ ಬಪಶ್ಚಾಯ ಬಪಜ.
ಮಹಾಶತಿಲಾಹೈಃ ವಸ್ತಿಕಾಹೈ ಪುಷ್ಟಿಮತ್ಯೈ ಗೌರಾಯ ಪೋಷಾಯ ರಾಜಾಸ್ತು.
ರಾಜಾದಿರಾಜಾಯ
ಸಾಯಿನೇ ನಮೋ ವಯಂ ವೈ ಶ್ರವಣಾಯ ವೈ ಕಾಮಾನ್
ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಶ್ರವಣೋ ದದಾತು. ಅಂತರಾಯಾಯ ಸರ್ವಸೋಮಾತ್ರ ಭವತಿ ಸರ್ವಸ್ಯಾಪ್ತಿ ಸರ್ವಸಿದ್ಧಿ ಸರ್ವಮೇವ ತೇನ ಸರ್ವಂ ಜಯತಿ.
ಸರ್ವಸೋಮೋತಿರಾತ್ರ ಉತ್ತಮಃ ಸರ್ವಸ್ಯ ಸಿದ್ಧಿ ಸರ್ವಮೇವ ಸರ್ವಂ ಜಯತಿ.
ರಾಜೋ ಸುರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿನಸ್ಯಾಯ ಪರಸ್ಯ ಮಹೇಶ್ವರಃ.
ಸ್ವಾಮಿ ಸ್ವಾಮಿಗಳು, ನಾವು ಕೆಲವು ವರ್ಷಗಳಿಂದ ಸ್ವಾಮಿಯ ಸನ್ನಿಧಿಯಲ್ಲಿ ಅನ್ನ ಸೇವೆ, ಸಂತರ್ಪಣೆ, ವಿಧಿ ವಿಧಾನ ಆಚಾರ್ಯ ಮುಖೇನ ಮಾಡಿಸ್ತಾ ಬಂದ ಹಾಗೆ ಇವತ್ತು ಕೂಡ ವಿಶೇಷವಾದಂತಹ ಸೇವೆಯಲ್ಲಿ ಆ ಅನ್ನ ಸಮಾರಾಧನೆಯನ್ನು ಆಗಬೇಕು ಅಂತ ಸಂಕಲ್ಪ ಮಾಡಿ ಊರಿನ ಹತ್ತು ಸಹಸ್ರರು ಸೇರಿ ಸ್ವಾಮಿಯ ಸೇವೆಯನ್ನು ಮಾಡಿಸಿದ್ದೇವೆ.
ರಜೆ ಕೊಡಿ, ರಜೆ ಕೊಡಿ.
ನಾವು ಮಾಡಿದಂತಹ ಶಾಟ್ ಪಾಠಾದಿಗಳನ್ನೆಲ್ಲ ಅಕ್ಷಯ ಮಾಡಿ ಬಂದವರಿಗೆ ಒಂದು ತೃಪ್ತಿಯ ಭೋಜನವೂ ಆಗಿ ಇನ್ನು ಮುಂದೆ ಇದಕ್ಕಿಂತ ವಿಶೇಷವಾಗಿ ಬಂದು ಸ್ವಾಮಿಯ ಸೇವೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸುವಂತಹ ಭಾಗ್ಯ ನಮ್ಮ ಸೀಮೆಯ ದೈವದೇವರು ಆ ಅನ್ನಪೂರ್ಣ ಪರಮೇಶ್ವರಿಯು ಬೇಕಾದ ಹಾಗೆ ನಡೆಸಿ ನಮ್ಮನ್ನು ಉದ್ಧರಿಸಿ ಆ ಅನ್ನ ಸಂತರ್ಪಣೆಯನ್ನು ಮುಗಿಸಬೇಕು ಅಂತ ನಾವು ಸಮಸ್ತರು ಮಾಡುವಂತಹ ಪ್ರಾರ್ಥನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ಗುರುದೇವ ಜಗತ್ಸರ್ವಂ.
ಗುರು ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ಗುರುದೇವ ಜಗದ್ಗುರು ಶ್ರೀ ಗುರು.
ಓಂ ಇದಮನ್ನಂ ರಕ್ಷಸ್ವ.
ಬಳ್ಳಂಬೆಟ್ಟು ಮಕರ ಸಂಕ್ರಮಣ ಉತ್ಸವದ ದಿನ ಮಧ್ಯಾಹ್ನದ ಮಹಾಪೂಜೆಗೆ ಸಂದರ್ಭ.
ಭಟ್ ಅದೇ ಚಿಕ್ಕಪ್ಪ ಗುರು ಅವರು ನಮ್ಮ ಗುರುಗಳು. ಅವರಿಗೆ ಶಕುಂತಲಾ ಕಿಣಿಯವರು ಅವರ ಶಿಷ್ಯೆಯಾಗಿದ್ದವರು. ಅವರು ಇವತ್ತು ಅವರಿಗೊಂದು ಗೌರವ ರೂಪದಲ್ಲಿ ಶಾಲು ಹಾಕಿಸಿ ಅವರಿಗೊಂದು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ ಶ್ರೀ ಶಾಸ್ತಾರ ಸ್ವಾಮಿಯ ಸನ್ನಿಧಿಯಲ್ಲಿ. ಅದಕ್ಕಾಗಿ ಅವರಿಗೆ ಒಂದು ಆ, ಆ, ಈಶ್ವರ ನಮಸ್ಕಾರವನ್ನು.
ಹರೇ ರಾಮ. ನಮ್ಮ ಶಿಷ್ಯೆ ಇವತ್ತೊಂದು ವಿಶೇಷವಾದ ಉಡುಗೊರೆಯನ್ನು ಸ್ವಾಮಿಯ ಸನ್ನಿಧಿಯಲ್ಲಿ ಕೊಟ್ಟಿದ್ದಾಳೆ. ಅವಳಿಗೂ ಅವಳ ಕುಟುಂಬಕ್ಕೂ ಶ್ರೇಯಸ್ಸಾಗಲಿ ಎಂಬುದಾಗಿ ಸ್ವಾಮಿಯನ್ನು ನಂಬಿ ಪ್ರಾರ್ಥಿಸುತ್ತೇನೆ. ಶುಭಂ ಭೂಯಾತ್.
ಮಕರ ಸಂಕ್ರಮಣ ಉತ್ಸವದ ಮಧ್ಯಾಹ್ನದ ಮಹಾಪೂಜೆ ಕೆಲವೇ ನಿಮಿಷಗಳಲ್ಲಿ ಆರಂಭವಾಗಲಿದೆ.
ಹರಿ ಓಂ, ಹರಿ ಓಂ.
ಈಗ ಬಂದ ಭಕ್ತರಲ್ಲಿ ನಾವೆಲ್ಲ ಒಟ್ಟು ಸೇರಿ ಒಂದು ಸಾಮೂಹಿಕ ಪ್ರಾರ್ಥನೆ ಮಾಡೋದು. ಹಾಗಾಗಿ ಭಗವದ್ ಭಕ್ತರೆಲ್ಲರೂ ಬಂದು ಕೈ ಮುಗಿದು ಅವರವರ ಮನಸ್ಸಂಕಲ್ಪವನ್ನು ಸ್ವಾಮಿಯಲ್ಲಿ ನಿವೇದಿಸಿಕೊಳ್ಳಿ. ಹಾಗಾಗಿ ಸಮಸ್ತರ ಹತ್ರವು ಸ್ವಾಮಿ ಅಂತ ಹೇಳುವ ಮೊದಲು ಒಂದು ನಿಮಿಷ ನನ್ನ ಶಿಷ್ಯ ಇವತ್ತು ವಿಶೇಷವಾಗಿ ದೇವರ ಸನ್ನಿಧಿಯಲ್ಲಿ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ಆದರೆ ಅದರ ಕುರಿತಾಗಿ ಏನು ಹೇಳುವುದಿಲ್ಲ, ಹೇಳಲಿಕ್ಕೆ ಇರುವೂ ಇಲ್ಲ, ಹೇಳುವುದು ಸಮಂಜಸವೂ ಅಲ್ಲ. ಹಾಗಾಗಿ ಅವರಿಗೆ ಪ್ರಾರ್ಥನೆಯ ಮೊದಲು ಶುಭವಾಗಲಿ ಅಂತ ಹಾರೈಸಿ ನಿಮ್ಮೆಲ್ಲರ ಅನುಮತಿಯನ್ನು ಪಡೆದು ಸ್ವಾಮಿಯ ಸನ್ನಿಧಿಯಲ್ಲಿ ಇದು ಭಾಷಣ ಅಲ್ಲ, ಪ್ರಾರ್ಥನೆ. ಹಾಗಾಗಿ ನಾವು ಬಂದು ಸೇರಿದ್ದೇವೆ. ಇದೀಗ ಸಾಮಾನ್ಯ ಕೆಲವು ವರ್ಷದಿಂದ ಈ ಮಕರ ಸಂಕ್ರಮಣ ಉತ್ಸವವನ್ನು ನಡೆಸುತ್ತಾ ಬಂದಿದ್ದೇವೆ. ಇದು ನಡೆಸಿತ್ತಂದರೆ ಊರವರೆಲ್ಲ ಒಟ್ಟು ಸೇರಿ ಒಂದು ಸಾಮೂಹಿಕ ಸ್ವಾಮಿಯ ಸನ್ನಿಧಿಯಲ್ಲಿ ಪೂಜೆ ಮಾಡಿ ಒಂದು ಪ್ರಾರ್ಥನೆ ಮಾಡಿ ನಮ್ಮ ಕಷ್ಟಗಳನ್ನು ಸ್ವಾಮಿಯಲ್ಲಿ ಹೇಳುವಂತಹ ಒಂದು ವಾಡಿಕೆ. ಆದರೆ ಇದು ಕೆಲವು ಜನ ಮೈಕ ಬೇಡ ಅಂತ ದೇವರಿಗೆ ಇದು ನನ್ನ ವಿಶೇಷವಾಗಿ ಆಗಿದೆ. ಇದೀಗ ಈ ಮೈಕ ಬಿದ್ದ ಕಾರಣ ಹೇಳೋದು, ಈ ಮಕರ ಸಂಕ್ರಮಣ ಶುರುವಾದು ನನ್ನ ದೊಡ್ಡಣ್ಣ ಇರುವಾಗ ನಾನು ಮತ್ತು ಇಬ್ಬರೇ ಇದ್ದು ಪ್ರಾರಂಭ ಮಾಡಿದ್ದು. ಈಗ ಇಷ್ಟಾಗಿದೆ ಅಂತ ಇದು ಯಾರೋ ಒಬ್ಬ ಹತ್ರ ಕೇಳಿ ಒಬ್ಬ ಹತ್ರದಿಂದ ಒಂದೇ ಹೀಗೆ ದುಡ್ಡು ಮಾಡಿದ್ದಲ್ಲ. ಈ ದೇವರಲ್ಲಿ ಯಾರಿಗೂ ಕೇಳಿ ಮಾಡುವುದು ಬೇಡ, ಬರ್ತದೆ. ಈಗ ಇಷ್ಟೆಲ್ಲ ಎಲ್ಲ ಕಾರ್ಯಕ್ರಮವೂ ಆಗಿ ಇದು ದುಡ್ಡು ಉಳಿಯುತ್ತದೆ, ಅದು ಮತ್ತೆ ಸಂಗತಿ. ಈಗ ನಾವೆಲ್ಲ ಒಟ್ಟು ಸೇರಿ ನಿನ್ನೆ, ಇವತ್ತು, ನಾಳೆ ಮೂರು ದಿವಸದಲ್ಲಿ ಯಥಾಶಕ್ತಿ ಸೇವೆಯನ್ನು ಸ್ವಾಮಿಯಲ್ಲಿ ಮಾಡಿದ್ದೇವೆ. ಆ ಮಾಡಿದಂತಹ ಸೇವೆಯಲ್ಲಿ ಅನೇಕ ಲೋಪ ದೋಷ ಕುಂದುಕೊರತೆಗಳಿದ್ದರೂ ಅದನ್ನೆಲ್ಲ ನಮ್ಮ ಸೀಮೆಯ ದೈವ ದೇವರುಗಳು ನಮ್ಮ ಕುಂಬಳ ಸೀಮೆಗೆ ಒಂದು ಬಹಳ ವಿಶೇಷ ಉಂಟು. ನಮ್ಮ ಗುರುಮಠಕ್ಕೆ ಹೋದರೂ ಕೂಡ ನಮ್ಮ ಗುರುಗಳೇ ಹೇಳ್ತಾರೆ, ಕುಂಬಳ ಸೀಮೆ ಒಂದು ಕ್ರಮ ಬೇರೆ ಅಂತ. ಹಾಗಾಗಿ ಅಡೂರು, ಮುಡೂರು, ಕಾವೂರು, ಪುಣ್ಯಾರ ಅಂತ ಹೇಳುವ ಹಾಗೆ ನಾಲ್ಕು ದೇವಸ್ಥಾನಗಳು, ನಾಲ್ಕು ಭೂತಸ್ಥಾನಗಳು, ನಾಲ್ಕು ಮಠಗಳು ಎಲ್ಲ ಇದ್ದು ನಮ್ಮನ್ನು ರಕ್ಷಿಸುವುದು. ಅದೇ ರೀತಿಯಲ್ಲಿ ನಮ್ಮ ಈ ಶಾಸ್ತ್ರ ದೇವರು ನಾವು ಕಳಕಳಿಯಲ್ಲಿ ಯಾವ ಪ್ರಾರ್ಥನೆ ಮಾಡಿದರೂ ಅದು ಇಲ್ಲದೆ ಆಗುವುದಿಲ್ಲ. ಅದು ನನಗೆ ಸ್ವಲ್ಪ ಸ್ವರ ಬರುವುದು ಪ್ರಾಯದ ಗುಣ, ನನ್ನ ತಂದೆಯವರಿಗೂ ಆಗ್ತಿತ್ತು. ಹಾಗಾಗಿ ಮತ್ತೆ ಏನು ಅಂತ ಅಂದಾಜು ಮಾಡುವುದು ಬೇಡ. ಹಾಗೆ ನಾವು ಮಾಡಿ ಆ ನಮ್ಮ ಸೇವೆಯನ್ನು ಸ್ವಾಮಿ ಸ್ವೀಕರಿಸಿ ನಮಗೆ ಬರುವಂತಹ ವಿಪತ್ತನ್ನು ಪರಿಹರಿಸಿ ನಮ್ಮನ್ನು ಶ್ರೇಯಸ್ಸಾಗಿ ನಡೆಸಿ, ಇದರಿಂದ ವಿಶೇಷವಾಗಿ ನಾವೆಲ್ಲರೂ ಬಂದು ಸೇರಿ ಸೇವೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಈ ಸ್ಥಳದ ಕೀರ್ತಿಯನ್ನು ಬೆಳಗಿಸುವುದರೊಂದಿಗೆ ನಮ್ಮನ್ನು ಉದ್ಧರಿಸಬೇಕು ಅಂತ ನಾವು ಸಮಸ್ತರು ಸ್ವಾಮಿಯಲ್ಲಿಯೂ ರಾಜ್ಯದ ಸತ್ಯದಲ್ಲಿ ಧರ್ಮಸ್ಥಳ ಮಂಜುನಾಥನಲ್ಲಿಯೂ ಹತ್ತು ಜನ ಬ್ರಾಹ್ಮಣರಲ್ಲಿಯೂ ಏಕಸ್ಥರಾಗಿ ನಾವು ಸರ್ವರು ಮಾಡುವಂತಹ ಪ್ರಾರ್ಥನೆ. ಹಾಗಾಗಿ ಒಂದು ವೈದಿಕ ಪ್ರಾರ್ಥನೆ, ಹಾಗೆ ಒಂದು ಸಣ್ಣ ಬೇರೆ ಹೇಳದಿದ್ದರೆ ನಮ್ಮ ಶಿಷ್ಯನಾಗಿರುವ ಆಚಾರ್ಯ ಸ್ಥಾನದಲ್ಲಿದ್ದವನಿಗೆ ಗೊತ್ತಾಗಲಿಕ್ಕಿಲ್ಲ. ಹಾಗಾಗಿ ಯದ್ವೋ ವಯಂ ಪ್ರಪಿತಾಮಂ ಸತಾನಿ ಪಿತುಷಮಾಂ ದೇವ ಅವಿದುಷ್ಟರಾಸ ಅಗ್ನಿಷ್ಟದ್ದುಷ್ಮಾಪೃಣಾಮಿ ವಿದ್ವಾನ್ ದೇವಾಂ ಋತುಭಿಃ ಕಲ್ಪಯಾಮಿ. ಈ ಒಂದು ಶಬ್ದಕ್ಕೆ ಎಷ್ಟು ಅರ್ಥ ಉಂಟು ಅಂತ ಶಂಕರಾಚಾರ್ಯರೇ ಹೇಳಿದ್ದಾರೆ. ಹಾಗೆ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸ್ವಾಮಿ ನಮ್ಮ ಪ್ರಾರ್ಥನೆಯನ್ನು ಮನ್ನಿಸಿ ಬೇಕಾದ ಹಾಗೆ ನಡೆಸಿ ನಮ್ಮನ್ನು ಕಾಪಾಡಬೇಕು ಅಂತ ನಾವು ಮಾಡುವಂತಹ ನಮ್ಮ ಗುರುಗಳಲ್ಲಿಯೂ ಕೂಡ ಇದೊಂದು ಪ್ರಾರ್ಥನೆ. ಗುರುಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ಗುರುದೇವ ಜಗತ್ ವಿಶೇಷ.
ಪಾದಲಿಗೆ ಅಂಬಲಿಗೆ ಮನಸೊಡಂಬಡಲ ತಯ್ಯಾಗ ಸಂಭವ ಶೌರ್ಯ ಅಂಬುಜಾಕ್ಷಿ ಚೆಲ್ಲಿ ಮೆರೆಸಿ ಒಲಿಸಿಕೊಳ್ಳಿ. ಶುಭ ಶೌರ್ಯ ಅಂಬುಜಾಕ್ಷಿ ಚೆಲ್ಲಿ ಮೆರೆಸಿ ಒಲಿಸಿಕೊಳ್ಳಿ. ಶುಭ ಬರ ಪರಾಕ್ರಮವಿಯುಗಳಿದ ಎಳಪದರಿ.
ಮಾನ ತೊಡಗೋ.
ಪಾದವ ನೆನೆವೆ, ನಿನ್ನ ಪಾದವ ನೆನೆವೆ, ನೆನೆವೆ ನೆನೆವೆ. ಒಂದೇ ದೇವರ ದೇವ. ಒಂದೇ ದೇವರ ದೇವ.